ಬಂಧುಗಳೇ, 4/10/2025 ಗ್ಯಾರ್ಮಿ ಪೈಲಿ ತಾರೀಖು ರಾಜೋಳಿ ಗ್ರಾಮದ ಚಿತ್ತಾಪುರ ತಾಲೂಕಿನ ಮಹಬೂಬ್ ಸುಬಾನಿ ಜಾತ್ರೆಗೆ ಭಾಳ ಊರಿನ ಗ್ರಾಮಸ್ಥರು ವೈಭವದಿಂದ ಮಾಡುವ ಸಲುವಾಗಿ ನಿಡಗುಂದ ಕವಿಗಳಿಗೆ ಕರೆಸಿ ಸವಾಲು ಜಾಬು ಮೊಹರಂ ಪದ ಮಜ್ಮ ಇಟ್ಟರು. ಮೊದಲನೇ ಸವಾಲಿಗೆ 5 ತೊಲೆ ಬೆಳ್ಳಿ ಖಡ್ಗ ಇಟ್ಟರು. ಒಡೆಯಾದ ಬಂಧುಗಳು ಯಾರಾದರೂ ಗಾಯಕರು ಕವಿಗಳು ಬರಲಿ. ಮುಂಜಾನೆ 6ರವರೆಗೆ ಅದರ ಟೈಮ್ ಇತ್ತು. ಆ ದಿವಸ ಉರ್ಸಿನ ಬೆಳಗನ ಒಂದು ವೈಭವದಿಂದ ಜಾತ್ರೆ ಕಾರ್ಯಕ್ರಮ ಮಾಡಲಾಯಿತು. ಗಾಯಕರು ಸಾಕಷ್ಟು ಜನ ಬಂದಿದ್ದರು. ಯಾರೂ ಆ ಸವಾಲು ಒಡಿಲಿಲ್ಲ. ಈ ವರ್ಷ ಒಂದು ಹೊಸ ಥರದ ಮೆಹಬೂಬ್ ಸುಬಾನಿ ಉರುಸು ಮಾಡಿದ್ರು ಬಂಧುಗಳು, ರಾಜೋಳಿ ಗ್ರಾಮಸ್ಥರು. ಅವರಿಗೆ ನಮ್ಮ ತುಂಬ ತುಂಬ ಧನ್ಯವಾದಗಳು. ಸಭ ನೆರೆದು ಕುಂತೀರಿ ಕೂಡಿ ಸರ್ವ ಜನ, ಸಭ ನೆರೆದು ಕುಂತೀರಿ ಕೂಡಿ ಸರ್ವ ಜನ.
ಸಭ ನೆರೆದು ಕುಂತೀರಿ ಕೂಡಿ ಸರ್ವ ಜನ, ಸಭ ನೆರೆದು ಕುಂತೀರಿ ಕೂಡಿ ಸರ್ವ ಜನ.
ಗ್ಯಾರ್ವಿ ಬೈಲಿ ತಾರೀಕು ಜಾತ್ರಿ ಶರಣನ ಕುಡಿರಿಷ್ಟು ಜನ, ಕುಡಿರಿಷ್ಟು ಜನ. ವೈಭವದ ಜಾತ್ರಿ ಸಂಭ್ರಮ ಹೆಚ್ಚಿನ.
ವೈಭವದ ಜಾತ್ರೆಯ ಸಂಭ್ರಮ ಹೆಚ್ಚಿನ, ವೈಭವದ ಜಾತ್ರೆಯ ಸಂಭ್ರಮ ಹೆಚ್ಚಿನ.
ಸವಾಲೊಂದು ಹಾಕತೀನಿ ಬಿಟ್ಟಂಗ ಬಾಣ, ಸವಾಲೊಂದು ಹಾಕತೀನಿ ಬಿಟ್ಟಂಗ ಬಾಣ.
ಸವಾಲೊಂದು ಹಾಕತೀನಿ ಬಿಟ್ಟಂಗ ಬಾಣ, ಸವಾಲೊಂದು ಹಾಕತೀನಿ ಬಿಟ್ಟಂಗ ಬಾಣ.
ಇಷ್ಟೆಲ್ಲ ಮಾಡ್ತೀರಿ ಭಕ್ತಿ ಶರಣನ ಯಾವ ಊರಿನವನ, ಯಾವ ಊರಿನವನ? ಈತ ಹುಟ್ಟಿದ ಊರು ಯಾವುದೋ ಪಟ್ಟಣ.
ಈತ ಹುಟ್ಟಿದ ಊರು ಯಾವುದೋ ಪಟ್ಟಣ, ಈತ ಹುಟ್ಟಿದ ಊರು ಯಾವುದೋ ಪಟ್ಟಣ.
ಈತಾಗ ಹೆಂಡರು ಎಸು ಮಂದಿ ಜನ, ಈತಾಗ ಹೆಂಡರು ಎಸು ಮಂದಿ ಜನ.
ಈತಾಗ ಹೆಂಡರು ಎಸು ಮಂದಿ ಜನ, ಈತಾಗ ಹೆಂಡರು ಎಸು ಮಂದಿ ಜನ.
ಮಕ್ಕಳು ಎಸು ಮಂದಿ ತೆಗಿಯೋ ಖುರಾನ, ತಿಳಿತಾದೋ ನಿನ್ನ, ತಿಳಿತಾದೋ ನಿನ್ನ. ಎಸು ಗಂಡು ಮಕ್ಕಳು ಎಸು ಆವೋ ಹೆಣ್ಣ.
ಎಸು ಗಂಡು ಮಕ್ಕಳು ಎಸು ಆವೋ ಹೆಣ್ಣ, ಎಸು ಗಂಡು ಮಕ್ಕಳು ಎಸು ಆವೋ ಹೆಣ್ಣ.
ಈತನ ದೇಶದ ದರ್ಗಾ ಯಾವುದು ಪಟ್ಟಣ, ಈತನ ದೇಶದ ದರ್ಗಾ ಯಾವುದು ಪಟ್ಟಣ.
ಈತನ ದೇಶದ ದರ್ಗಾ ಯಾವುದು ಪಟ್ಟಣ, ಈತನ ದೇಶದ ದರ್ಗಾ ಯಾವುದು ಪಟ್ಟಣ.
ಹುಟ್ಟಿದು ತಾರೀಖ ಹಿಜ್ರಿ ಹೇಳು ನೀನ, ಮತ್ತು ಇಸ್ವಿ ಸನ್ನ, ಮತ್ತಿಸ್ವಿ ಸನ್ನ ಹೇಳಿದವರಿಗದು ಖಡಗದ ಬಹುಮಾನ.
ಹೇಳಿದವರಿಗೆ ಅದು ಖಡಗ ಬಹುಮಾನ, ಹೇಳಿದವರಿಗೆ ಅದು ಖಡಗ ಬಹುಮಾನ.
ಓ, ಹೇಳಿದವರಿಗದು ಖಡಗದ ಬಹುಮಾನ.
ಹೇಳಿದವರಿಗಾದು ಕಡಗದ ಬಹುಮಾನ.
ಹೇಳಿದವರಿಗೆ ಅದು ಕಡಗ ಬಹುಮಾನ. ಹೇಳಿದವರಿಗೆ ಅದು ಕಡಗ ಬಹುಮಾನ.
ಇನ್ನ ಒಂದು ಪಾಯಿಂಟ್ ಆದ ಕೇಳೋ ಇಟ್ಟು ಧ್ಯಾನ. ಇನ್ನ ಒಂದು ಪಾಯಿಂಟ್ ಆದ ಕೇಳೋ ಇಟ್ಟು ಧ್ಯಾನ.
ಇನ್ನ ಒಂದು ಪಾಯಿಂಟ್ ಆದ ಕೇಳೋ ಇಟ್ಟು ಧ್ಯಾನ. ಇನ್ನ ಒಂದು ಪಾಯಿಂಟ್ ಆದ ಕೇಳೋ ಇಟ್ಟು ಧ್ಯಾನ.
ದಾವಲ ಮಾಲಿಕ ಶರಣ ಕೀರ್ತಿ ಹೆಚ್ಚಿನ, ಗುರು ಯಾರೋ ಅವನ, ಗುರು ಯಾರೋ ಅವನ, ಪ್ಯಾಲ ಕೂಡಸಿ ಯಾರು ಮಾಡ್ಯಾರೋ ಶರಣ.
ಪ್ಯಾಲ ಕೂಡಿಸಿ ಯಾರು ಮಾಡ್ಯಾರ ಶರಣ. ಪ್ಯಾಲ ಕೂಡಿಸಿ ಯಾರು ಮಾಡ್ಯಾರ ಶರಣ.
ದಿಟ್ನ ದೇವಿಯ ಮಗನ ಹೆಸರಿರುವುದೇನ?
ದಿಟ್ನ ದೇವಿಯ ಮಗನ ಹೆಸರಿರುವುದೇನ? ದಿಟ್ನ ದೇವಿಯ ಮಗನ ಹೆಸರಿರುವುದೇನ?
ಏ ದಿಟ್ನ ದೇವಿಯ ಮಗನ ಹೆಸರಿರುವುದೇನ? ದಿಟ್ನ ದೇವಿಯ ಮಗನ ಹೆಸರಿರುವುದೇನ?
ದಿಟ್ನ ದೇವಿಯ ಮಗನ ಹೆಸರಿರುವುದೇನ? ದಿಟ್ನ ದೇವಿಯ ಮಗನ ಹೆಸರಿರುವುದೇನ?
ಅಲ್ಲದ ದಿಟ್ನ ದೇವಿ ಗಂಡ್ಯಾರು ಅಣ್ಣ, ಹೇಳು ಶಾಹಿರ ನೀನ, ಹೇಳು ಶಾಹಿರ ನೀನ, ಹೇಳಿದವರಿಗಾದು ನಮ್ಮದು ವಂದನ.
ಹೇಳಿದವರಿಗೆ ಅದು ನಮ್ಮದು ವಂದನ. ಹೇಳಿದವರಿಗೆ ಅದು ನಮ್ಮದು ವಂದನ.
ಓ, ಹೇಳಿದವರಿಗೆ ಅದು ನಮ್ಮದು ವಂದನ. ಹೇಳಿದವರಿಗೆ ಅದು ನಮ್ಮದು ವಂದನ.
ಹೇಳಿದವರಿಗೆ ಅದು ನಮ್ಮದು ವಂದನ. ಹೇಳಿದವರಿಗೆ ಅದು ನಮ್ಮದು ವಂದನ.
ಕಾಳಹಸ್ತಿ ಪುಣ್ಯಕ್ಷೇತ್ರ ಪ್ರಸಿದ್ಧದಣ್ಣ. ಕಾಳಹಸ್ತಿ ಪುಣ್ಯಕ್ಷೇತ್ರ ಪ್ರಸಿದ್ಧದಣ್ಣ.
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 ಯಾವ ಜಿಲ್ಲಾದಲ್ಲಿ ನೀನು ಹೇಳಬೇಕು ಜಾಣ, ಓದೋ ಪುರಾಣ, ಓದೋ ಪುರಾಣ. ಯಾಕಾಯ್ತೋ ಕಾಳಹಸ್ತಿ, ಅದಕ್ಕೆ ನಾಮಕರಣ.
ಯಾಕಾಯ್ತೋ ಕಾಳಹಸ್ತಿ, ಅದಕ್ಕೆ ನಾಮಕರಣ. ಯಾಕಾಯ್ತೋ ಕಾಳಹಸ್ತಿ, ಅದಕ್ಕೆ ನಾಮಕರಣ.
ನಿಡಗುಂದಿ ಜೋಲಮ ಸಾಲಿ ಸತ್ಯವಂತ ಶರಣ. ನಿಡಗುಂದಿ ಜೋಲಮ ಸಾಲಿ ಸತ್ಯವಂತ ಶರಣ.
ನಿಡಗುಂದಿ ಜೋಲಂ ಶಾಲೆ ಸತ್ಯವಂತ ಶರಣ. ನಿಡಗುಂದಿ ಜೋಲಂ ಶಾಲೆ ಸತ್ಯವಂತ ಶರಣ.
ಹಗಲಿರುಳು ಮಾಡ್ತೀವ್ರಿ ಆತನ ಧ್ಯಾನ, ನಿಮಗ ವಂದನ, ನಿಮಗ ವಂದನ. ನಾಗಣ್ಣ ನರಸಣ್ಣ ಕವಿ ಗೆಳತನ.
ನಾಗಣ್ಣ ನರಸಣ್ಣ ಕವಿ ಗೆಳತನ. ನಾಗಣ್ಣ ನರಸಣ್ಣ ಕವಿ ಗೆಳತನ.